ಈ ಒಂದು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷಣೆಯಾದಂಥ ಶ್ರೀಮತಿ ರಾಧಾ ತ್ಯಾಗರಾಜ್ ಅವರೇ ಮತ್ತು ಉಪಾಧ್ಯಕ್ಷರಾದಂಥ ಕಾಂತರಾಜ್ ಅವರೇ, ಸುಧಣ್ಣವರೇ ಮತ್ತು ಮಂಜಣ್ಣವರೇ ಮತ್ತು ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರೇ ಮತ್ತು ಪಿ ಎಲ್ ಡಿ ಬ್ಯಾಂಕ್ನ ಉಪಾಧ್ಯಕ್ಷರಾದಂಥ ರವಣ್ಣವರೇ, ಕಾಂತ ಮತ್ತು ಮಲ್ಲಿಕಣ್ಣವರೇ ಮತ್ತು ಎಲ್ಲ ತಾಲೂಕು ದಂಡಾಧಿಕಾರಿಗಳಾದಂಥ ಪುರಂದರ್ ಸಾಹೇಬ್ರೆ, ಇ ಒ ಅವರಾದಂಥ ಡಾಕ್ಟರ್ ದೊಡ್ಡಸಿದ್ದಪ್ಪನವರೇ ಮತ್ತು ಎ ಡಬ್ಲ್ಯೂಗಳಾದಂಥ ಸನ್ಮಾನ್ಯ ತಿಮ್ಮಣ್ಣವರೇ ಮತ್ತು ಮೋಹನ್ ಅವರೇ ಮತ್ತು ನಮ್ಮ ಸಿ ಡಿ ಪಿ ಒ ಸಾಹೇಬ್ರೆ, ಎಲ್ಲ ಅಧಿಕಾರಿಗಳೇ, ಪಿ ಡಿ ಒ ಅವರೇ ಮತ್ತು ವಿವಿಧ ಇಲಾಖೆಗಳ ಎಲ್ಲ ನನ್ನ ಗೌರವಾನ್ವಿತ ಅಧಿಕಾರಿ ಮಿತ್ರರೇ, ಇವತ್ತು ಇದು ಐದನೇ ವಾರ ನಾವು ಮನೆ ಬಾಗಿಲಿಗೆ ಮನೆ ಮಗ ಅಂತ ಹೆಸರಿಟ್ಕೊಂಡು ಪ್ರತಿ ಹಳ್ಳಿಗೂ ಹೋಗಬೇಕು. ಒಂದು ಹಳ್ಳಿನಲ್ಲಿ ಏನೇನು ಸಮಸ್ಯೆಗಳಿದೆ ಎಲ್ಲ ಇಲಾಖೆದು ಕೂಡ ಅಲ್ಲಿ ಅರ್ತು ಅಲ್ಲೇ ಸಾಧ್ಯವಾದಷ್ಟು ಕೆಲಸ ಮಾಡಿಕೊಡ್ಬೇಕು. ಇದು ಒಂದು ಮಹತ್ವವಾದಂಥ ಒಂದು ಕಾರ್ಯ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ಯಾರೂ ಕೂಡ ರಾಜ್ಯದಲ್ಲಿ ಇನ್ನೂ ಕೂಡ ಮಾಡ್ಲಿಕ್ಕೆ ಹೋಗಿಲ್ಲ. ಹಳ್ಳಹಳ್ಳಿಗೆ ಹೋಗಿ ಸ ಶಾಸಕರಾಗಲಿ ಸಚ ಅಧಿಕಾರಿಗಳು ನೀವು ಕರೆದಾಗ ಬರ್ತೀವಿ ಹೊರತು ನಿಮಗೆ ನಿಮ್ಮ ಕೆಲಸ ಏನಿದೆ ಅಂತ ಕೇಳಲಿಕ್ಕೆ ಬರೋವಂಥದ್ದು ಇದೇ ಅಪರೂಪವಾದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಖಂಡಿತ ಇದನ್ನು ಬಿಡಲ್ಲ ನಾವು. ಈ ಪ್ರತಿ ವಾರನೂ ಕೂಡ ಒಂದೊಂದು ಪಂಚಾಯತಿಗೆ, ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಪಂಚಾಯತಿಗೆ ಹೋಗೋದು, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿತು ಅರಿತ್ಕೊಳ್ಳೋದು, ಅಲ್ಲಿಯ ಗೌರವಾನ್ವಿತ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಪಂಚಾಯತಿ ಸದಸ್ಯರುಗಳ ಒಳಗೊಂಡಂತೆ ನಾವು ಹೋಗಿ ಅಲ್ಲಿ ಎಲ್ಲ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದೆ ಅರಿತುಕೊಂಡು ಅಲ್ಲೇ ಪ ಆದಷ್ಟು ಮಟ್ಟಿಗೆ ಪರಿಹಾರ ಮಾಡಿಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಬೇಕು. ಇದನ್ನು ಕೂಡ ನಮ್ಮ ಅಧಿಕಾರಿಗಳು ಕೂಡ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇಲ್ಲೇನು ನೀವು ಅರ್ಜಿ ಕೊಡ್ತೀರಿ, ಈ ಅರ್ಜಿಗೆ ಸಾಕಷ್ಟು ಮಹತ್ವ ಇರ್ತದೆ. ಇದಕ್ಕೆ ನಾವು ಯಾರು ಕೂಡ ಉದಾಸೀನ ಮಾಡಲ್ಲ. ಈ ಅರ್ಜಿಗಳನ್ನ ನಾನೇನು ಮಾಡ್ತೀನಿ, ಇವತ್ತು ನೀವು ಕೊಟ್ಟಿದ್ದನ್ನ ನಾಳೆ ಎಲ್ಲರಿಗೂ ಕೂಡ ಒಂದು ಗ್ರೂಪ್ ಇದೆ, ನಮ್ಮ ಅಧಿಕಾರಿಗಳದ್ದು ತಾಲೂಕ್ ಗ್ರೂಪ್ ಇದೆ, ಆ ಗ್ರೂಪಲ್ಲಿ ಎಲ್ಲರಿಗೂ ಕೂಡ ಹಾಕ್ತೀವಿ. ಅವರು ಅದನ್ನು ಅರ್ಥಕೊಂಡು ಅದನ್ನು ಕೆಲಸ ಯಾರ್ಯಾರು ಇಲಾಖೆಗೆ ಸಂಬಂಧಪಟ್ಟಿದ್ದು ನೀವು ಅರ್ಜಿ ಕೊಡೋಂಥ ಅದನ್ನು ಮಾಡ್ತಾರೆ. ತಾವು ಅರ್ಜಿ ಕೊಡಬೇಕಾದ್ರೆ ನಿಮ್ಮ ವಿಳಾಸಗಳನ್ನು ಕೂಡ ನೇರ ಪೂರ ಅದ್ರಲ್ಲಿ ಬರಿಬೇಕು. ಜೊತೆಗೆ ನಿಮ್ಮ ಫೋನ್ ನಂಬರ್ ಕೂಡ ಅದ್ರಲ್ಲಿ ಹಾಕಿರಿ. ಯಾಕೆಂದರೆ ನಿಮ್ಮನ್ನ ಏನಾದ್ರು ಕೂಡ ಸ್ಪಷ್ಟನೆ ಕ್ಲಾರಿಫಿಕೇಶನ್ ಕೇಳಬೇಕು ಅಂದರೆ ಆ ಅಧಿಕಾರಿಗಳು ತಮಗೆ ಫೋನ್ ಮಾಡ್ತಾರೆ, ಏನಾಗಬೇಕು, ಎಲ್ಲಿ ಇಂಥ ಸ್ಥಳ ಪ ಪರಿಶೀಲನೆ ಮಾಡೋಕ್ಕೆ ಬರ್ತಾರೆ, ಅದನ್ನು ಸರಿಪಡಿಸ್ಲಿಕ್ಕೆ ಬಂದಾಗ ನಿಮ್ಮ ಫೋನ್ ನಂಬರ್ ಇಲ್ಲದೆ ಇದ್ದರೆ ಅವ್ರು ಹುಡುಕಾಡಬೇಕಾಗತ್ತೆ. ಅದರಿಂದ ನಿಮ್ಮ ವಿಳಾಸ ಮತ್ತು ಫೋನ್ ನಂಬರ್ನ ನಿಮ್ಮ ಅರ್ಜಿಗಳ ಮುಖಾಂತರ ಕೊಡಿ. ಬರೀ ಬಾಯಲ್ಲಿ ಹೇಳಿದ್ರೆ ಇಲ್ಲೇ ಗಾಳಿಗೆ ಹೋಗುತ್ತೆ ಅಷ್ಟೇ, ಅದಾಗಬಾರ್ದು. ನಿಮ್ಮ ಅರ್ಜಿಗಳು ಮಾತಾಡಬೇಕು, ನಿಮ್ಮ ಕೆಲ್ಸಗಳು ಮಾತಾಡಬೇಕಷ್ಟೇ. ಅದನ್ನು ನಾವು ಇವತ್ತು ಸುಮಾರು ಅರವತ್ತೆಂಟು ವಾರಗಳಿಂದ, ರೆವೆನ್ಯೂ ಅವ್ರಿಗೆಲ್ಲ ಗೊತ್ತು, ಅರವತ್ತೆಂಟು ವಾರಗಳಿಂದ ಸತತವಾಗಿ ಸೋಮವಾರ ಅಲ್ಲಿ ಹೋಗಲ್ಲ ನೀರು.
ಹೌದು ಸರ್.
ಇದನ್ನ ಅದನ್ನ ಎತ್ತರಿಸಿ ಈ ಕಡೆಗೆ ವಾಟ ಕೊಟ್ರೆ ಈ ಚರಂಡಿಗೆ ಹೋಗುತ್ತೆ.
ಲಿಂಕ್ ಮಾಡ್ಬಿಟ್ರೆ ಹಳ್ಳಕ್ಕೆ ಹೋಗುತ್ತೆ ನೀರು.
ಇವರು ಇವರು ಆರೋಗ್ಯವಾಗಿರ್ತಾರೆ.
ಹೌದು ಸರ್.
ಇಲ್ಲ ಇಲ್ಲ ಎಲ್ಲರಿಗೂ ರೋಗ ಬರಬೇಕು ಅಂದ್ರೆ ಹಿಂಗಿರ್ಬೇಕು.
ಇಲ್ಲ ಅಂದ್ರೆ ನಾವು ಅಲ್ಲಿ ಊಟನೇ ತಿನ್ನಕ್ಕಾಗಲ್ಲ ಸರ್.
ಅದೇನ್ ಮಾಡ್ತೀರಿ ಹೇಳಿ?
ಸರ್, ಅದೇ ಇದು ಇನ್ಲೆಟ್ ಟ್ರೀಟ್ಮೆಂಟ್ ಅಂತ ಆ ಕಡೆ ಕೊಟ್ರೆ ಅಲ್ಲಿ ಕೊಡ್ಬೋದು ಸರ್.
ಅಲ್ಲೆಲ್ಲೂ ಕೊಡಕ್ಕಾಗಲ್ಲ, ಜಮೀನವ್ರು ಮಾಡಲ್ಲ.
ಜಮೀನು ಸಮಸ್ಯೆ ಮಾಡ್ತಾರೆ. ಇಲ್ಲ, ಸಮಸ್ಯೆ ಸರ್, ಸಮಸ್ಯೆ ಒಬ್ರು ಸಾಹೇಬ್ರು.
ನೀನು ನೀನು ವಾಟ ಈ ಕಡೆಗೆ ಚರಂಡಿ ಕೊಡ್ಬೇಕು.
ಸರಿ ಸರ್, ಈಗ ಆಕ್ಷನ್ ಪ್ಲಾನ್ ಸೇರ್ಸ್ಕೊಂಡಿದ್ದೀನಿ ಸರ್.
ಈಗ ಒಂದ್ ನಿಮಿಷ ಕೇಳಿಲಿ, ರೋಡ್ ರೋಡ್ ಈಗ ಸದ್ಯಕ್ಕೆ ಇಲ್ಲಿ ಹೊಸದ್ ಹಾಕೋವರೆಗೂ ನೀವು ಬಾಕ್ಸ್ ಡ್ರೈನೇಜ್ ನ ಮಾಡಿ ಗ್ರಾವಿಟಿ ಈ ಕಡೆ ಕೊಡಂಗೆ ಪ್ಲಾನ್ ಮಾಡಿ.
ಸರಿ ಸರ್, Okay sir.
ಸಾ ಇಲ್ಲೇ ನೋಡಿ.
ನಡಿಯ ಪುಟ್ಟ, ಸೈಡಿಗೆ
ಸುಮ್ಮನೆ ಇರ.
ನೀನು ನಡೀಲಿ, ಅವ್ರು ಹೇಳ್ಬೇಕಾರೆ
ಬರ.
ಅದೇ ವಿಷಯ ಎಲ್ಲ
ಎಲ್ಲ ಎಲ್ಲರೂ ಅದನ್ನೇ ಹೇಳ್ತಾರೆ, ನೀನು ಬಂದು ಅದನ್ನೇ ಹೇಳ್ತೀಯ.
ಫಸ್ಟ್ ತಗೊಂಬಿಡಿ. ಗ್ರಾವಿಟಿ ಈ ಕಡೆ ಕೊಡ್ಬೇಕು, ಈ ಚರಂಡಿಗಳು ಹಿಂಗ್ ಕೊಡ್ಬೇಕು ನೀವು.
ನಾಳೆಯಿಂದ ಬರ್ಕೊಟ್ಟು ಕಳ್ಸಿ
ಸರ್ ಬರ್ತೀನಿ, ಬರ್ಕೊಂಡು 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 ಫಾಲೋ ಅಪ್ ಮಾಡ್ರಿ.
ಗ್ರೇ ವಾಟರ್ ಸಪ್ಲೈನಲ್ಲಿ ಇಂಪಾರ್ಟೆಂಟ್ ಆಗೋರ್ನ
ಮೇನ್ ಸರ್ ಇದು ಸ್ಮೆಲ್ಲು ಕೆಳಗಡೆ ಅಲ್ಲಿ
ಇಲ್ಲ ಇಲ್ಲ, ಮಾಡಿಸ್ತೀನಿ ಮಾಡಿಸ್ತೀನಿ.
ಅಲ್ಲ, ಇದು ಮಾಡ್ಲಿಲ್ಲ ಅಂದ್ರೆ ನಾವ್ ಇದು ಮಾಡ್ಲಿಲ್ಲ ಅಂದ್ರೆ ಸರ್, ಅಣ್ಣ ಇದು ಮಾಡ್ಲಿಲ್ಲ ಇವ್ರನ್ನ ಈ ಕ್ರಮ ತಾಳ್ಲಿಲ್ಲ ಅಂದ್ರೆ ಇವ್ರ ಹತ್ರ ಹೋಗಲ್ಲ, ನೇರ ನಿಮ್ಮ ಹತ್ರನೇ ಬರೋದು.
ಫಸ್ಟ್ ಬಾಕ್ಸ್ ಡ್ರೈನೇಜ್ ಮಾಡ್ಬೇಕು. ಡ್ರೈನೇಜ್ ಮಾಡಿ ಆ ಏ ಮಾಡಿಸ್ತೀವಿ, ನಾನು ಮಾಡಿಸ್ತೀನಿ.
ಹಾ, ಯಾಕೆಂದ್ರೆ
ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲೂ ಕೂಡ ಈಗ ಒಂದು ಯಜಮಾನರಲ್ಲಿ ಕೂತಿದ್ರು, ನಾವು ತಹಸೀಲ್ದಾರ್ ಬರ್ತಾ ಕೇಳಿದ್ವಿ, ಪೆನ್ಷನ್ ಬರ್ತಾ ಇದೆ ಅಂತ, ಬರ್ತಾ ಇದೆ ಅಂದ್ರು. ಈ ವಾರ ಏನಾದ್ರು ಪೆನ್ಷನ್ಗೆ ಅರ್ಜಿ ಕೊಟ್ಟರೆ ಮುಂದಿನ ವಾರ ಅಲ್ಲಿ ಆದೇಶ ಕಾಪಿ ಕೊಡುವಂಥ ಕೆಲಸನ ನಾವಾಗಲೇ ಅರವತ್ತೆಂಟು ವಾರಗಳಿಂದನೂ ಕೂಡ ನಮ್ಮ ಇಲ್ಲ ಎಲ್ಲ ಅಧಿಕಾರಿಗಳು ಸೇರಿ ಮಾಡ್ಕೊಂಡ್ಬಂದಿದ್ದೇವೆ. ಇನ್ನು ನಿಮ್ಮಲ್ಲಿ ಇರ್ತಕ್ಕಂಥ ಏನೇ ಸಮಸ್ಯೆ ಇದ್ರೂ ಕೂಡ ಖಂಡಿತ ಅದನ್ನು ಪರಿಹರಿಸ್ಲಿಕ್ಕೆ ನಾವಿದ್ದೇವೆ. ಜೊತೆಯಲ್ಲಿ ಇನ್ನೊಂದು ನಿಮ್ಮ ಪಂಚಾಯತಿಗೆ ಏನೇನು ಮಾಡಿದ್ದೀನಿ ಅಂತಕ್ಕಂಥದ್ದು ಹೇಳೋದು ಕೂಡ ಪಟ್ಟಿನೂ ಕೂಡ ತಂದಿದ್ದೀನಿ. ಎರಡು ವರ್ಷದಲ್ಲಿ ಏನೇನು ನಾನು ಮಾಡಿದ್ದೀನಿ, ನಮ್ಮ ಕೆಲಸಗಳಾಗಿದೆ ನಮ್ಮ ಸರ್ಕಾರದಿಂದ ಅಂತಕ್ಕಂಥದ್ದು. ಹೊಯ್ಸಲುಕಟ್ಟೆ ಜೆ ಜೆ ಎಮ್ಮು ತೊಂಬತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಜೆ ಜೆ ಎಮ್ನ ಪ್ರಾರಂಭ ಮಾಡಿದ್ದೇವೆ. ಮತ್ತು ಹೊಯ್ಸಲುಕಟ್ಟೆನಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕನೂ ಕೂಡ ಪ್ರಾರಂಭ ಆಗಿದೆ. ಹೊಯ್ಸಲುಕಟ್ಟೆಯಲ್ಲಿ ಶಾಲಾ ಕಟ್ಟಡನೂ ಕೂಡ ಪ್ರಾರಂಭ ಮಾಡಿದ್ದೇವೆ. ಹೊಯ್ಸಲುಕಟ್ಟೆಯಲ್ಲಿ ಮಾಳಮ್ಮನಟ್ಟಿನಲ್ಲಿ ಜೆ ಜೆ ಎಂ ಕಾರ್ಯ ಅರವತ್ನಾಲ್ಕು ಲಕ್ಷದ ಇಪ್ಪತ್ತ ಇಪ್ಪತ್ತು ಸಾವಿರದಲ್ಲಿ ಜೆ ಜೆ ಎಂ ಪ್ರಾರಂಭ ಮಾಡಿದ್ದೇವೆ. ಹೊಯ್ಸಲುಕಟ್ಟೆ ಬೆಳ್ಳಾರ ಸೇತುವೆ ಹತ್ರ ಜೆ ಜೆ ಎಮ್ಮು ಅರವತ್ತೇಳು ಲಕ್ಷದ ಐವತ್ತು ಸಾವಿರಕ್ಕೆ ಜೆ ಜೆ ಎಮ್ನ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ಮತ್ತು ಮೇವಿನ ಕಿಟ್ನ ಪಶು ಇಲಾಖೆಯಿಂದ ಮೇವಿನ ಕಿಟ್ಟು ಕೂಡ ನಿಮಗೆಲ್ಲರಿಗೂ ಕೂಡ ವಿತರಿಸಿದ್ದೇವೆ ಇಲ್ಲೇ ಬಂದು. ಮತ್ತು ಹೊಯ್ಸಲಕಟ್ಟೆ ಬೋರಿನ ಕಣಿವೆ ಸಾಯಿಬಾಬಾ ದೇವಾಲಯದ ಹತ್ರ ಮೀನುಗಾರರಿಗೆ ಅವರಿಗೆ ಎಲ್ಲ ಸವಲತ್ತನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಮತ್ತು ಮೀನು ಕೂಡ ಸುಮಾರು ಏಳು ಲಕ್ಷದವರೆಗೂ ಮೀನು ಮರಿನೂ ಕೂಡ ಅಲ್ಲಿ ಬಿಡಿಸೋಂಥ ಕೆಲಸನ ಈಗಾಗಲೇ ಮಾಡಿದ್ದೇವೆ. ಹೊಯ್ಸಲಕಟ್ಟೆ ಅಂಗನವಾಡಿಗೆ ಹತ್ತು ಲಕ್ಷ ರೂಪಾಯಿನಲ್ಲಿ ಅಂಗನವಾಡಿಯನ್ನು ಹೊಯ್ಸಲಕಟ್ಟೆನಲ್ಲಿ ಕಟ್ಟುವಂಥ ಕೆಲಸ ಮಾಡಿದ್ದೇವೆ. ಮತ್ತು ಹೊಯ್ಸಲಕಟ್ಟೆ ರಸ್ತೆಗೆ ಸುಮಾರು ಹತ್ತು ಕೋಟಿ ರೂಪಾಯಿನಲ್ಲಿ ನಿಮ್ಮ ಹೊಯ್ಸಲಕಟ್ಟೆಯಿಂದ ನಮ್ಮ ಇದಕ್ಕೆ ನಮ್ಮ ಬಾರ್ಡ್ರ್ಗೂ ಹೋಗೋಕ್ಕೆ ರಸ್ತೆನ ಈಗಾಗಲೇ ಹತ್ತು ಕೋಟಿ ರೂಪಾಯಲ್ಲಿ ಪ್ರಾರಂಭ ಆಗಿದೆ. ಅದು ಅರ್ಧಕ್ಕೆ ಮುಕ್ಕಾಲು ಅರ್ಧ ಆಗ್ತದೆ. ಮಿಕ್ಕಿದ್ದನ್ನು ಕೂಡ ಈ ವರ್ಷ ಸೇರಿಸುವಂಥ ಕೆಲಸ ಈಗಾಗಲೇ ನಾವು ಎ ಡಬ್ಲ್ಯೂ ಅವರು ಮಾತಾಡಿದ್ದೇವೆ. ಅದನ್ನು ಪೂರ್ಣ ಮಾಡೋದು ನಮ್ಮ ಜವಾಬ್ದಾರಿ ಖಂಡಿತ. ಈಗಾಗಲೇ ಹತ್ತು ಕೋಟಿ ರೂಪಾಯಿನಲ್ಲಿ ರಸ್ತೆನೂ ಕೂಡ ಆಗ್ತಾಯಿದೆ. ನೀವೇ ನೋಡ್ದಂಗೆ ನಿಮ್ಮ ಕಣ್ಮುಂದೆನೆ ನೀವು ಅದನ್ನು ಊರುಗಳಲ್ಲಿ ವಿಶಾಲವಾಗಿ ಬಿಡಿಸ್ಕೊಡೋವಂಥ ದಾರಿ ಬಿಡಿಸ್ಕೊಡೋವಂಥದ್ದಾಗಬೇಕು. ಮತ್ತು ಹೊಯ್ಸಲಕಟ್ಟೆನಲ್ಲಿ ಅಂಗನವಾಡಿ ಎರಡು ಲಕ್ಷ ರೂಪಾಯಿನಲ್ಲಿ ಅಂಗನವಾಡಿ ಕಟ್ಟಡ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಜೊತೆಗೆ ಬೆಳ್ಳಾರ ಅಂಗನವಾಡಿಗೆ ಅಂಗನವಾಡಿ ಎರಡು ಲಕ್ಷ ರೂಪಾಯಿನಲ್ಲಿ ಅಂಗನವಾಡಿ ರಿಪೇರಿ ಕೆಲಸವನ್ನು ಶುರು ಮಾಡಿದ್ದೇವೆ. ಹೊಯ್ಸಲಕಟ್ಟೆಯಲ್ಲಿ ಗ್ರಂಥಾಲಯಕ್ಕೂ ಕೂಡ ಮೂರು ಲಕ್ಷ ರೂಪಾಯಿ ಹಣ ಹಾಕಿದ್ದೇವೆ. ಹೊಯ್ಸಲಕಟ್ಟೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂರುವರೆ ಲಕ್ಷ ಕೂಡ ಹಾಕಿದ್ದೇವೆ. ಜೊತೆಗೆ ಹೊಯ್ಸಲಕಟ್ಟೆ ಗ್ರಂಥಾಲಯಕ್ಕೆ ಒಂದು ಲಕ್ಷನ ಹಾಕಿದ್ದೇವೆ. ಮತ್ತು ಹೊಯ್ಸಲಕಟ್ಟೆ ರಸ್ತೆಗೆ ಒಂದು ಲಕ್ಷ ರೂಪಾಯಿ ಪಿ ಪಿ ಆರ್ ಇ ಡಿನಲ್ಲಿ ಚಿದಾನಂದ್ ಅಂತ ಯಾರೋ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಯಾರು ಅದೊಂದು ಹಾಕಿದ್ರಿ.
ಮಸ್ತಾಗಿದಾವಲ್ವ ನಿಮ್ಮ. ಹಾಗೆ ನಿಮ್ಮ ಹೊಯ್ಸಲುಕಟ್ಟೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಹಾಕಿದ್ದೇವೆ. ಅಂಬಾರ್ಪುರದಲ್ಲಿ ಶಾಲಾ ಕಟ್ಟಡಕ್ಕೆ ಎರಡು ಲಕ್ಷ ರೂಪಾಯಿ, ನುಲೇನೂರಿನಲ್ಲಿ ರಸ್ತೆಗೆ ಎರಡು ಲಕ್ಷ ರೂಪಾಯಿ, ಬೆಳ್ಳಾರ ಪೈಪ್ ಲೈನ್ಗೆ ಎರಡು ಲಕ್ಷ ರೂಪಾಯಿ, ಕಲ್ಲೇನಹಳ್ಳಿನಲ್ಲಿ ಶಾಲೆಗೆ ಎರಡು ಲಕ್ಷ ರೂಪಾಯಿ ಹಾಕಿದ್ದೇವೆ. ಮತ್ತು ಈಗ ಇಲ್ಲಿ ಹೊಯ್ಸಲುಕಟ್ಟೆ ಶಾಲೆಗೆ ಮೂರುವರೆ ಲಕ್ಷ ರೂಪಾಯಿ ಪಿ ಆರ್ ಡಿ ಮುಖಾಂತರ ಹಾಕಿದ್ದೇವೆ. ಮತ್ತು ಹೊಯ್ಸಲುಕಟ್ಟೆ ಇದು ಗ್ರಂಥಾಲಯಕ್ಕೆ ಒಂದು ಲಕ್ಷ ರೂಪಾಯಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂರು ಲಕ್ಷ ರೂಪಾಯಿ, ಬೆಳ್ಳಾರಕ್ಕೆ ಎರಡೂವರೆ ಲಕ್ಷ ರೂಪಾಯಿಯನ್ನು ಶಾಲೆಗೆ ಹಾಕಿದ್ದೇವೆ. ಹೊಯ್ಸಲುಕಟ್ಟೆ ಗ್ರಂಥಾಲಯಕ್ಕೆ ಮತ್ತೆ ಒಂದು ಲಕ್ಷ ರೂಪಾಯಿನ ಸೇರಿಸಿದ್ದೇವೆ. ಹಾಗೆ ಹೊಯ್ಸಲುಕಟ್ಟೆ ಲಕ್ಕೇನಹಳ್ಳಿ ರಸ್ತೆಗೆ ಐದು ಲಕ್ಷ ರೂಪಾಯಿ ಹಾಕಿದ್ದೇವೆ, ಗೋಪಣ್ಣ ಅನ್ನೋರು ಮಾಡೋರೆ. ಮತ್ತು ಹೊಯ್ಸಲುಕಟ್ಟೆ ದಬ್ ದಬ್ಕುಂಟೆ ರಸ್ತೆ ಐದು ಲಕ್ಷ ರೂಪಾಯಿನಲ್ಲಿ ಹಾಕಿದ್ದೇವೆ. ಮತ್ತು ಹೊಯ್ಸಲುಕಟ್ಟೆ ಜೀರ್ಣೋದ್ಧಾರ ಏನು ಕಟ್ಟೆ ಕಟ್ಟೆ ಜೀರ್ಣೋದ್ಧಾರಕ್ಕೆ ಮೂರು ಲಕ್ಷ ರೂಪಾಯಿ ಹಾಕಿದ್ದೇವೆ. ಬೆಳ್ಳಾರ ಉದ್ಯಮಶೀಲತೆ ಒಂದು ಲಕ್ಷ ರೂಪಾಯಿ ಪು ಅದನ್ನು ಹಾಕಿದ್ದೇವೆ. ಮತ್ತು ಹೊಯ್ಸಲುಕಟ್ಟೆನಲ್ಲಿ ಶಾಲಾ ಉದ್ಘಾಟನೆ, ಇಷ್ಟು ಕಾರ್ಯಗಳು ಎರಡು ವರ್ಷದಲ್ಲಿ ನಿಮ್ಮ ಪಂಚಾಯತಿಗೆ ಮಾಡಿದ್ದೀವಿ. ಇದನ್ನು ಅಧ್ಯಕ್ಷ ಕೈಲಿ ಕೊಟ್ಟಿರ್ತೇನೆ. ನೀವೆಲ್ಲ ಹಾಂ ಯಾವ ದೇವಸ್ಥಾನ? ಹೊಯ್ಸಲಕಟ್ಟೆ ಗಣೇಶನ ದೇವಸ್ಥಾನಕ್ಕೆ ಮೂರು ಲಕ್ಷ ರೂಪಾಯಿ ಹಣನೂ ಕೂಡ ಶಾಸಕರ ನಿಧಿನಲ್ಲಿ ಹಾಕಿದ್ದೇವೆ. ಇಷ್ಟು ಕೆಲಸಗಳನ್ನ ನಿಮ್ಮ ಭಾಗಕ್ಕೆ ಎರಡು ವರ್ಷದಲ್ಲಿ ನಿಮ್ಮ ಪಂಚಾಯತಿಗೆ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಈಗ ನೀವೇನೇನು ಸಾರ್ವಜನಿಕ ಕೆಲಸ ಆಗಬೇಕು ಅಂತ ತಾವು ಹೇಳ್ತೀರಿ, ಮತ್ತು ವೈಯಕ್ತಿಕ ನಿಮ್ಮವೇನಾದ್ರು ಸಮಸ್ಯೆಗಳಿದ್ರು ಕೂಡ ಒಬ್ಬೊಬ್ಬರೇ ನೇರವಾಗಿ ಬನ್ನಿ. ಇಲ್ಲಿ ಈ ಒಂದು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಉದ್ದೇಶ ಏನಂದರೆ, ನಿಮಗೆ ಯಾರೇ ಮಧ್ಯವರ್ತಿಗಳ ಹಾವಳಿ ಬೇಡ, ಲಂಚದ ಆಮಿಷ ಬೇಡ, ನೀವೇ ನೇರವಾಗಿ ಬಂದು ನೀವು ಕೇಳೋಂಥ ಹಕ್ಕಿದೆ ನಿಮಗೆ. ಸ್ವ ನಮಗೆಲ್ಲರನ್ನೂ ಕೂಡ ಅದ ಜವಾಬ್ದಾರಿ ಕೊಟ್ಟಿದ್ದೀರಾ, ನೀವು ಗೆಲ್ಸಿ ಕಳ್ಸಿದ್ದೀರಾ, ನಿಮ್ಮ ಕೆಲಸ ಮಾಡೋದು ನಮ್ಮ ಕರ್ತವ್ಯ ಅಂತ ಅರ್ಥ ನಾವು ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು.
ಎಂ ಎಸ್ ಎಸ್ ಒಂದು ಹದಿಮೂರು ಕೋಟಿ ರೂಪಾಯಿ ಪ್ರಪೋಸಲ್ ಕಳಿಸಿ.
ಈಗ ಇಲ್ಲಿ ಈಗ ಹೊಯ್ಸಲುಕಟ್ಟೆಗೆ ಕೆ ಇ ಬಿ ಸಬ್ಸ್ಟೇಷನ್ ಮಾಡಲಿಕ್ಕೆ ಹದಿಮೂರು ಕೋಟಿ ರೂಪಾಯಿಗೆ ಪ್ರಪೋಸಲ್ ಕಳಿಸಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಜ ಸ್ಥಳವನ್ನು ಹುಡುಕಿ ಹದಿಮೂರು ಕೋಟಿನಲ್ಲಿ ಒಂದು M E S S stay substation ಮಾಡಲಿಕ್ಕೆ ಇವತ್ತು ನಾವು ಮುಂದಾಗ್ತೇವೆ. ಇಲ್ಲಿ ವೋಲ್ಟೇಜ್ ಸಮಸ್ಯೆನ ಎಲ್ಲ ಕೂಡ ನಿವಾರಣೆ ಮಾಡಲಿಕ್ಕೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದರಲ್ಲಿ ಈ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಏನಂದರೆ, ನೇರವಾಗಿ ನಾವು ಅಧಿಕಾರಿಗಳು ಇಲ್ಲಿರ್ತಕ್ಕಂಥ ವಾಸ್ತವ ಅಂಶವನ್ನು ನೀವು ಬಂದು ಹೇಳಿದಾಗ ಅದರಲ್ಲಿ ಏನಿದೆ ಕಾನೂನು ರೀತಿಯಲ್ಲಿ ಪತ್ರದಲ್ಲಿರೋದನ್ನು ನೋಡಿ ನಾವು ಅದಕ್ಕೆ ತೀರ್ಮಾನ ತಗೋತೇವೆ. ಇಲ್ಲಿ ಸ್ಥಳೀಯವಾಗಿ ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಅರಿಲಿಕ್ಕೋಸ್ಕರ, ಅದನ್ನ ಅರ್ತು ಅದನ್ನು ಪರಿಹರಿಸ್ಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ಖಂಡಿತ ಇದ್ರ ಉಪಯೋಗನ ಪಡ್ಕೊಂಡ್ರೆ ಇದು ಇದು ಉತ್ತಮವಾದ ಕೆಲಸ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಪ್ರಾರಂಭದಲ್ಲಿ ಇವತ್ತು ನಾವಿಲ್ಲಿ ಈ ಒಂದು ನಿಮ್ಮ ಹೊಯ್ಸಲಕಟ್ಟೆನಲ್ಲಿ ಐದನೇ ವಾರಕ್ಕೆ ನಾವು ಕಾಲಿಟ್ಟಿದ್ದೇವೆ. ಪ್ರತಿ ವಾರ ಎಂಟು ವಾರಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದೇವೆ ನಾವು. ಎಂಟು ಭಾಗ, ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಇದೆ, ಒಂದು ಪಟ್ಟಣ ಪಂಚಾಯತಿ ಹುಳಿಯಾರು ಮತ್ತು ಒಂದು ಪುರಸಭೆ ಚಿಕ್ಕನಾಯಕನಹಳ್ಳಿ ಇದೆ. ಎಂಟು ಭಾಗ, ಎರಡು ತಿಂಗಳಿಗೆ ಒಂದ್ಸತಿ ನಿಮ್ಮ ಪ ಜೆಡ್ ಪಿ ವ್ಯಾಪ್ತಿನಲ್ಲಿ ಎಲ್ಲರೂ ಒಂದು ಕಡೆ ಸಿಗ್ತಾ ಇರ್ತೇವೆ ನಾವು ಅಧಿಕಾರಿಗಳು. ಅಲ್ಲಿ ನೀವು ಏನೇ ಸಮಸ್ಯೆ ಇದ್ದರೂ ಎಲ್ಲರೂ ಬಂದು ನೀವು ಉಪಯೋಗಿಸ್ಕೋಬೋದು. ಇಲ್ಲಿ ಬಂದವರು ಅಷ್ಟೇ, ಮತ್ತೆ ಇಲ್ಲಿಗೆ ಬರೋರ್ಗು ಕಾಯಬೇಕು ಅಂತೇನಿಲ್ಲ. ಇಲ್ಲಿಗೆ ಬರೋಕ್ಕೆ ಏನಾಗುತ್ತೆ, ಇನ್ನೂ ಒಂದು ಎಂಟು ತಿಂಗಳಾಗುತ್ತೆ. ಎಲ್ಲ ಒಂದು ರೌಂಡ್ ಇಡೀ ಕ್ಷೇತ್ರ ಮೂವತ್ತ್ನಾಲ್ಕು ಪಂಚಾಯತಿ ಇದೆ, ಮೂವತ್ತ್ನಾಲ್ಕು ಪಂಚಾಯತಿ ಮತ್ತು ಒಂದು ಪುರಸಭೆ, ಒಂದು ಪಟ್ಟಣ ಪಂಚಾಯತಿ ಇದೆ. ಹೀಗಾಗಿ ಒಂದು ರೌಂಡು ಇಡೀ ಕ್ಷೇತ್ರ ಬರಬೇಕು ಅಂದರೆ ಒಂದು ಎಂಟು ತಿಂಗಳಿಂದ ಒಂಬತ್ತು ತಿಂಗಳ ಮೇಲೆ ಆಗ್ತದೆ. ಆದ್ದರಿಂದ ಈ ಹೋಬ್ಳಿ ಹೋಬ್ಳಿಗೆ ಈ ಒಂದು ಹೊಯ್ಸಲಕಟ್ಟೆ ಜಿಲ್ಲಾ ಪಂಚಾಯತಿಗೆ ಬರಲಿಕ್ಕೆ ಎರಡು ತಿಂಗಳಿಗೆ ಒಂದು ಸಲ ಇಲ್ಲಿಗೆ ಬರ್ತಾ ಇರ್ತೀವಿ. ಇಲ್ಲಿ ಪಕ್ಕ ಯಾವ್ದಾದ್ರು ಒಂದು ಬೇರೆ ಪಂಚಾಯತಿಲಿ ಇರ್ತೇವೆ, ಖಂಡಿತ ಅಲ್ಲಿ ಬಂದು ನೀವು ಉಪಯೋಗಿಸ್ಕೋಬೋದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಮನೆ ಬಾಗಿಲು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಶೀರ್ಷಿಕೆ ಅಡಿನಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ದರ್ಶನ ಮಾಡಲಿಕ್ಕೆ, ನಿಮ್ಮ ಸಮಸ್ಯೆಗಳನ್ನ ಅರಿಲಿಕ್ಕೆ ಬಂದಿದ್ದೇವೆ. ಅದನ್ನು ಅದಕ್ಕೆ ಹಾಂ ಅದನ್ನು ಇವತ್ತು ಸದ್ಬಳಕೆ ಮಾಡ್ಕೊಳ್ಳಿ. ಜೊತೆಗೆ ಮೈನಿಂಗಲ್ಲೂ ಕೂಡ ನಿಮ್ಮ ಕಾಲೇಜ್ಗೆ ಒಂದು ಒಂದು ಕೋಟಿ ಚಿಲ್ಲರೆ ಹಣ ಹಾಕಿದ್ದೇವೆ, ಅದನ್ನೊಂದು ಸೇರಿಸಿಲ್ಲ. ಮತ್ತು ನಿಮ್ಮದು I T I ಕಾಲೇಜ್ಗೂ ಕೂಡ ಹನ್ನೆರಡು ಕೋಟಿ ರೂಪಾಯಿನ ಹಾಕಿ ಹೊಸ ಬಿಲ್ಡಿಂಗು ಕೂಡ ಮಾಡ್ತಾ ಇದ್ದೇವೆ. ಇಲ್ಲಿ I T I college ಕೂಡ ಬಿಲ್ಡಿಂಗನ್ನು ಕೂಡ ಹೊಸದಾಗ್ತಾ ಇದೆ. ಇನ್ನೂ ಹಲವಾರು ಕೆಲಸಗಳಾಗ್ತಾ ಇದೆ. ಖಂಡಿತ ಏನೇ ಇರಲಿ, ಮೊದಲು ನಾನು ನೀವು ಖಂಡಿತ ಇದು ಈ ಹೋಬಳಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಸೇರಿದಾಗ ಮೊದಲು ಸುವರ್ಣ ಗ್ರಾಮಗಳನ್ನ ಈ ಭಾಗದಲ್ಲೇ ನಾವು ಹೆಚ್ಚಿನದಾಗಿ ಮಾಡಿದ್ದು. ದಸೂಡಿ ಮಾಡಿದ್ವಿ, ಆದ್ಮೇಲೆ ಹೊಯ್ಸಲಕಟ್ಟೆ ಮಾಡಿದ್ವಿ. ಈ ಭಾಗ ಎಲ್ಲ ಅಚ್ಚುಕಟ್ಟಾಗಲಿ, ಇದು ಒಂಥರ ಹಿರಿಯೂರು ಬಾರ್ಡ್ರ್ ಆಗಿರೋದ್ರಿಂದ ಇಲ್ಲಿಗೆ ಅಭಿವೃದ್ಧಿಗೆ ಕುಂಠಿತ ಆಗಿದ್ದನ್ನು ಅರ್ಥಕೊಂಡು ಈ ಭಾಗಕ್ಕೆ ಸುವರ್ಣ ಗ್ರಾಮ ಸ್ವಚ್ಛತೆ ಇರಲಿ ಅಂತಕ್ಕಂಥ ದೃಷ್ಟಿಯಿಂದ, ಮತ್ತು ನುಲೇನೂರವರೆಗೂ ಒಳ್ಳೆ ರಸ್ತೆ, ಅಲ್ಲಿ ರಸ್ತೆ ಓಡಾಡ್ಲಿಕ್ಕೆ ರಸ್ತೆ ಇಲ್ದಿದ್ದಂಥ ರಸ್ತೆನ ಮಾಡಿಕೊಟ್ಟಂಥದ್ದು, ಇದೆಲ್ಲ ನೆನಪಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಒಬ್ಬೊಬ್ಬರಾಗೆ ನಿಮ್ಮ ಅರ್ಜಿ ತಗೊಂಬಂದು ದಯಮಾಡಿ ಎಲ್ಲ ಅಧಿಕಾರಿಗಳಿರ್ತೀವಿ, ಯಾರ್ದ ಸಮಸ್ಯೆ ಇದೆ ಅದನ್ನು ಇಲ್ಲೇ ಪರಿಹಾರ ಮಾಡಲಿಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀವಿ. ಇಲ್ಲ ಅಂತಂದರೆ ಅದನ್ನು ಕಾನೂನು ರೀತಿ ಎಲ್ಲಿ ಯಾವ ಥರ ಮಾಡಲಿಕ್ಕೆ ಅವಕಾಶ ಇದೆ ಖಂಡಿತ ಅದನ್ನು ಮನವರಿಕೆ ಮಾಡ್ಕೊಂಡು ಅದನ್ನು ಪರಿಹರಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರಿಗೂ ಹೇಳ್ತಾ, ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರುಗಳು ತುಂಬ ಅಚ್ಚುಕಟ್ಟಾಗಿ ಎಲ್ಲ ಕಡೆನೂ ಕೂಡ ಪ್ರತಿ ಹಳ್ಳಿಗೂ ಕೂಡ ಮನೆ ಮನೆಗೂ ಸಾರಿಸಿರೋ ಅಂಥ ಕೆಲಸ ಆಟೋದಲ್ಲಿ, ಅವರ ಏನು ಕಸದ ವಾಹನದಲ್ಲಿ ಎಲ್ಲ ಈ ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ಕೂಡ ಮನವರಿಕೆ ಮಾಡೋ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದಂಥ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.